ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachar ಇವರು ಬರೆದ ಮಹಾಭಾರತ ರೋಚಕ ಕಥಾಮಾಲಿಕೆ 1 ಶ್ರೀ ಮಹಾಭಾರತ ಪಾತ್ರ ಪ್ರಪಂಚ ಹೊಸ ಸೇರ್ಪಡೆಗಳೊಂದಿಗೆ. ಸಂಕೀರ್ಣ ಪರಿಶಿಷ್ಟ ಪಾತ್ರಗಳು ಮಹಾಭಾರತದಲ್ಲಿ ಕಾಣಿಸಿಕೊಳ್ಳುವ ಅಪ್ರಾಮುಖ್ಯ ನೇರ ಕಥೆಗೆ, ಯುದ್ಧದ ಅನಿವಾರ್ಯತೆಗೆ ಅಷ್ಟಾಗಿ ಸಂಬಂಧ ಪಡದ ಮತ್ತು ಸಂಬಂಧಪಟ್ಟರೂ ಎದ್ದು ಕಾಣುವ ಇನ್ನಷ್ಟು ಸಣ್ಣ ಪುಟ್ಟ ಪಾತ್ರಗಳಿವೆ. ಅವನ್ನು ಇಲ್ಲಿ ಸ್ಮರಿಸಿ ಈ ಗ್ರಂಥವನ್ನು ಬೆಳೆಸಿ ಮುಗಿಸುವುದು ಉಚಿತವಾದೀತು. 19ನೇ ಅಧ್ಯಾಯ. ಜಯದ್ರಥ ಸೈಂಧವನ ಪಾತ್ರದ ಪರಿಚಯವನ್ನು ನಾವು ನೋಡಿದ್ದೇವೆ. ಈಗ ಅಭಿಮನ್ಯುವಿನ ಪಾತ್ರದಲ್ಲಿ ಪುಟ್ಟ ಕಥೆಯನ್ನು ನೋಡೋಣ. ಅಭಿಮನ್ಯು ಸೈಂಧವನ ಪ್ರಸಂಗದಲ್ಲಿಯೇ ಅಭಿಮನ್ಯುವನ್ನು ಕುರಿತು ಅನಿವಾರ್ಯವಾಗಿ ಬೆಸೆದುಕೊಂಡಿರುವ ಅಂಶಗಳನ್ನು ನಿರೂಪಿಸಿಯಾಗಿದೆ. ಇಲ್ಲಿ ಬಿಟ್ಟದ್ದನ್ನು ಪ್ರಚಲಿತವಿರುವ ಕೆಲವು ತಪ್ಪು ಕಲ್ಪನೆಗಳನ್ನು ಇಲ್ಲಿ ಹೇಳೋಣ. ಪ್ರಶ್ನೆ: ಸತ್ತೇ ಹುಟ್ಟಿದ ಪರೀಕ್ಷಿತನನ್ನು ಜೀವ ಕೊಟ್ಟು ಬದುಕಿಸಿದ ಭಗವಾನ್ ಶ್ರೀಕೃಷ್ಣನಿಗೆ ಬದುಕಿಯೇ ಇದ್ದ ತನ್ನ ಪ್ರೀತಿಯ ಸೋದರಳಿಯ ಅಭಿಮನ್ಯುವನ್ನು ರಕ್ಷಿಸುವುದು ಆಗುತ್ತಿರಲಿಲ್ಲವೇ? ಏನಿದು ವಿಚಿತ್ರ? ಇಲ್ಲಿ ಏನು ರಾಜಕಾರ್ಯ, ಏನು ದೈವ ರಹಸ್ಯ? ಉತ್ತರ: ಕೆಲವು ಬೇಜವಾಬ್ದಾರಿ ಜಾನಪದ ಕವಿಗಳು ಒಂದು ಸುಳ್ಳು ಕಥೆ ಹುಟ್ಟುಹಾಕಿ ಪ್ರಚರಿಸುತ್ತಿದ್ದಾರೆ. ಅದೇನೆಂದರೆ, ಒಂದು, ತಾನು ಮಾವ ಕಂಸನನ್ನು ಕೊಂದದ್ದರಿಂದ ತನ್ನ ಸೋದರಳಿಯನು ತನ್ನನ್ನು ಕೊಂದಾನೆಂದು ಭಯದಿಂದ ಶ್ರೀಕೃಷ್ಣ ತಂತ್ರದಿಂದ ಅವನನ್ನು ಚಕ್ರವ್ಯೂಹದಲ್ಲಿ ಸಿಲುಕಿಸಿ ಬೇರೆಯವರ ಕೈಯಿಂದ ಕೊಲ್ಲಿಸಿದ ಎಂದು ಮೈಸೂರಿನ ಶ್ರೀ PK Rajasekharan ಎಂಬುವರು ಸಂಪಾದಿಸಿದ ಜಾನಪದ ಗೀತೆಗಳ ಗುಚ್ಛದ ಪುಸ್ತಕದಲ್ಲಿ ಇದು ಇದೆ. ಎರಡನೆಯದು, ಕಂಸ ಸತ್ತ ಮೇಲೆ ಮತ್ತೆ ಅಭಿಮನ್ಯುವಾಗಿ ಹುಟ್ಟಿ ಈಗ ತನಗೆ ಸೋದರ ಮಾವ ಸಂದರ್ಭದಲ್ಲಿದ್ದ ಕೃಷ್ಣನನ್ನು ಕೊಲ್ಲಲು ಕಾಲ ಕಾಯುತ್ತಿದ್ದ. ಪೂರ್ವಾವತಾರದ ಕಾಲನೇಮಿ ಎಂಬ ಅಸುರನಾಗಿದ್ದನೆಂದು ಶ್ರೀಕೃಷ್ಣ ಇದನ್ನು ಅರಿತು ತಂತ್ರಗಾರಿಕೆಯಿಂದ ಅವನನ್ನು ಹೀಗೆ ಮುಗಿಸಿದನೆಂದು ಇನ್ನೊಂದು ಬುಡವಿಲ್ಲದ ದಂತಕಥೆ ಹಳ್ಳಿಗರಲ್ಲಿ ಓಡಾಡುತ್ತಿದೆ. ಈ ಎರಡೂ ವ್ಯಾಸದರ್ಶನಕ್ಕೆ ಮೂಲ ವಿರುದ್ಧವಾದ ಸುಳ್ಳ ಸೃಷ್ಟಿಗಳು. ಋಷಿಗಳಲ್ಲದವರು ವ್ಯಾಸರನ್ನು ಅರ್ಥ ಮಾಡಿಕೊಳ್ಳಲು, ವ್ಯಾಖ್ಯಾನಿಸಲು ಅಸಮರ್ಥರು.
ಅನರ್ಹರು ಎಂಬುದಕ್ಕೆ ಇಂಥ ಅಸಂಗತ, ಅಸಂಬದ್ಧ, ವಿಕೃತ ಸಾಕ್ಷಿಗಳು, ಕಥೆಗಳಿವೆ. 3. ಮಹಾಭಾರತದಲ್ಲೇ ಬೇರೊಂದು ದೈವಿ ಮರ್ಮ ಸೂಚಕ ವೃತ್ತಾಂತವಿದೆ. ಆದಿಪರ್ವದ 67ನೇ ಸ್ಕಂದದಲ್ಲಿ, ಅಂಶಾವತರಣ ಪರ್ವದಲ್ಲಿ ಈ ದೇವಾಸುರ ಯುದ್ಧದ ಪುನರಾವರ್ತನೆಯ ಮಹಾಭಾರತ ಯುದ್ಧದಲ್ಲಿ ಭಾಗವಹಿಸಲು ಯಾವ ದೇವಾಂಶದಿಂದಲೂ ಯಾರು ಯಾರು ಜನಿಸಿದರೆಂಬ ನಿರೂಪಣೆ ಇದೆ. ಅಭಿಮನ್ಯು ಚಂದ್ರಾಂಶನೆಂದು, ಚಂದ್ರಪುತ್ರನಾದ ವರ್ಚಸ್ ಎಂದೂ ಹೇಳಿದೆ. ಚಂದ್ರ ಬಡಪಟ್ಟಿಗೆ ತನ್ನ ಮಗನನ್ನು ಇಳಿಸಲು ಒಪ್ಪಲಿಲ್ಲ. ಆದರೆ ಒಂದು ನಿಬಂಧನೆಯಂತೆ ಒಪ್ಪಿದ. ಕೊನೆಗೆ ಅವನಿಗೆ 16ನೇ ವರ್ಷ ತುಂಬುವುದರೊಳಗೆ ಅವನನ್ನು ನನ್ನೆಡೆಗೆ ಮರುಳಿ ಕಳುಹಬೇಕು ಎಂದು. ಇಲ್ಲೂ ಒಂದು ಮರ್ಮ ಇದೆ. ಶುಕ್ಲ ಪಕ್ಷದಲ್ಲಿ 15 ದಿನಗಳೂ ಚಂದ್ರನಿಗೆ 15 ಕಲೆಗಳು, ಪೂರ್ಣಿಮೆಗೆ ಮುಕ್ತಾಯ, 16ನೆಯದು ಇಲ್ಲ. ಹಾಗೇ ಅವನ ಪೂರ್ಣ ಯಶಸ್ವಿಯಾಗಿ ದೈವ ಕಾರ್ಯ ಮುಗಿಸಿ ಬರಬೇಕು ಎಂಬ ಅರ್ಥವಿರಬೇಕು. ಹಾಗಾಗಿಯೇ ಅಭಿಮನ್ಯು ಸಾಯುವಾಗ ಅವನಿಗೆ 16 ತುಂಬಿರಲಿಲ್ಲ. ಸುಭದ್ರೆ ಅರ್ಜುನನನ್ನು ವಿವಾಹವಾಗಿ ಗರ್ಭಧರಿಸಿ ಹಡಿದದ್ದು 16ನೇ ವರ್ಷಗಳ ಹಿಂದೆ ನೆನಪಿರಲಿ. ಈಗ ದೈವಿ ನಿಯಮವನ್ನು ಇಲ್ಲಿ ಪಾಲಿಸಿದಂತಾಯಿತು. ಯಾರು ನಿಮಿತ್ತ ಎಂಬುದು ಲೌಕಿಕ ವಿಷಯ, ಮರ್ಮ ಇರುವುದು ದೈವ ರಹಸ್ಯದಲ್ಲಿ. ಇದನ್ನರಿಯಲು ಮೂಲ ಓದಬೇಕು. ದೇವರು ಏನನ್ನೂ ಮಾಡಬಲ್ಲ ಶಕ್ತಿ ಎಂದರೆ ತಾನೇ ಮಾಡಿದ ನಿಯಮಗಳನ್ನು ಉಲ್ಲಂಘಿಸಬಲ್ಲ ಉದ್ದಂಡ ಎಂಬುದು ವೇದಾಂತವಲ್ಲ. ಬ್ರಹ್ಮಸೂತ್ರಗಳು, ಉಪನಿಷತ್ಗಳು ಇದನ್ನು ಸ್ಪಷ್ಟಪಡಿಸಿವೆ. ಲೀಲೆಗೂ ಅರ್ಥ, ನಿಯಮ ಉಂಟು. ಕ್ರಿಕೆಟ್ಟು ಆಟದಲ್ಲೂ ಎಷ್ಟೋ ಸಲ ಕ್ಯಾಪ್ಟನ್ ಆದವನು ಏನೋ ಸ್ಕೋರ್ ಮಾಡದೆ ಔಟ್ ಆಗುತ್ತಾನಲ್ಲ. ನಾನು ಕ್ಯಾಪ್ಟನ್, ನಾನು ಹಾಗೆ ಔಟ್ ಆಗುವಂತಿಲ್ಲ ಎಂದರೆ ಲೀಲಾರಸ ಭಂಗವಾಗುತ್ತದೆ. ಧರ್ಮಾಣಾಂ ಸ್ಥಾಪನಾರ್ಥಂ ಸ್ವಯಮಪಿ ಭಜತೆ ಶಾಸನಂ ಶಾಸಿತಾಚ ತತ್ವಮುಕ್ತ ಕಲಾಪ ವೇದಾಂತ ದೇಶಿಕರು. ಧರ್ಮಗಳ ಸ್ಥಾಪನೆಗಾಗಿ ಇಳಿದು ಬಂದ ದೇವರು ತನ್ನ ಶಾಸನವನ್ನು ತಾನೇ ಪಾಲಿಸಬೇಕಾಗುತ್ತದೆ. ಪರೀಕ್ಷಿತನಿಗೆ ಆಯಸ್ಸು ಇತ್ತು, ಬದುಕಿಸಿದ ಮಾರ್ಕಾಂಡೇಯನಂತೆ. ಅಭಿಮನ್ಯುವಿಗೆ ಅದು ಮುಗಿದಿತ್ತು. ಅಭಿಮನ್ಯು ಹುಟ್ಟಿದಾರಭ್ಯ ಅವನ ಶೈಶವ ಸೇವೆಗಳನ್ನೆಲ್ಲ ಶ್ರೀಕೃಷ್ಣನೇ ಮಾಡುತ್ತಿದ್ದ ಎಂದು ಮಹಾಭಾರತ ಹೇಳುತ್ತದೆ. ತನ್ನ ಸೋದರ ಮಾವನ ಪ್ರೀತಿಯಿಂದ ವಂಚಿತನಾದ ಶ್ರೀಕೃಷ್ಣ ತನ್ನ ಸೋದರಳಿಯನಿಗೆ ಹಾಗಾಗಬಾರದೆಂದು ಸೇವೆ ಮಾಡಿದ ಎಂಬುದು ಮನಮುಟ್ಟುವ ವಿವರಣೆ.
ಅಭಿಮನ್ಯುವಿಗೆ ವಿರಾಟಪುತ್ರಿ ಉತ್ತರೆಯೊಡನೆ ವಿವಾಹವಾದದ್ದು ಮತ್ಸ್ಯನಗರಿಯಲ್ಲಿ ಪಾಂಡವರ ಅಜ್ಞಾತವಾಸ ಮುಗಿದಾಗ ಯುದ್ಧ ಪೂರ್ವದಲ್ಲಿ ಉತ್ತರೆ ಗರ್ಭಿಣಿ. ಅದರ ಮೇಲೆಯೇ ದುಷ್ಟ ಅಶ್ವತ್ಥಾಮ ಅಪಾಂಡವಾಸ್ತ್ರ ಬಿಟ್ಟದ್ದು. ಚಕ್ರವ್ಯೂಹದಲ್ಲಿ ಯಾರೆಲ್ಲರನ್ನೂ ಅಭಿಮನ್ಯು ಒಬ್ಬನೇ ಕೊಂದ ಎಂಬ ವಿವರಣೆ ಇದೆ. ಸೈಂಧವ, ಶಲ್ಯ, ಅವನ ತಮ್ಮ ಎಲ್ಲರೂ ಸೋತರು. ದುಶ್ಯಾಸನ ಮೂರ್ಛೆ ಹೋದ. ದುರ್ಯೋಧನ ಪಲಾಯನ ಮಾಡಿದ. ಅವನ ಪುತ್ರ ಲಕ್ಷಣನನ್ನು ಅಭಿಮನ್ಯು ಕೊಂದ. ಕರ್ಣಪುತ್ರ, ಶಲ್ಯಪುತ್ರ, ಕರ್ಣನ ಆರ್ವರು ಮಂತ್ರಿಗಳು, ಮಗಧ ರಾಜಪುತ್ರ ಅಶ್ವಕೇತು, ಭೋಜ ಎಲ್ಲರೂ ಸತ್ತರು. ಶಕುನಿ ಸೋತು ಓಡಿದ. ಇಂಥ ವೀರ ಮಹಾಭಾರತದಲ್ಲೇ ಅನನ್ಯ ಚಿರಸ್ಮರಣೀಯ. ಅಭಿಮನ್ಯುವಿನ ಪಾತ್ರದ ಪರಿಚಯವನ್ನು ಪುಟ್ಟದಾಗಿ ಇಲ್ಲಿಗೆ ಮುಗಿಸೋಣ. ಮುಂದಿನ 20ನೆಯ ಅಧ್ಯಾಯದಲ್ಲಿ ಏಕಲವ್ಯ, ಘಟೋತ್ಕಜ ಇತ್ಯಾದಿ ಪಾತ್ರಗಳ ಪರಿಚಯವನ್ನು ಮಾಡಿಕೊಳ್ಳೋಣ. ಇವತ್ತಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.